ಯೋಗದಲ್ಲಿ ಕ್ಯಾನ್ಸರ್ಗೆ ಪರಿಹಾರ ಇದೆಯೇ? ಯೋಗದಿಂದ ಕ್ಯಾನ್ಸರ್ ಗುಣಪಡಿಸಬಹುದಾ? ಈ ಬಗ್ಗೆ ತಜ್ಞ ವೈದ್ಯರು ಹೇಳೋದೇನು? ಬನ್ನಿ ತಿಳಿಯೋಣ.
ಸರ್ವ ಕಾಯಿಲೆಗೂ ಯೋಗದಲ್ಲಿ ಮದ್ದಿದೆ. ಯೋಗಾಭ್ಯಾಸ ಮಾಡೋದ್ರಿಂದ ದೈಹಿಕ ಮತ್ತು ಮಾನಸಿಕ ಸ್ವಾಸ್ಥ್ಯ ಕಾಪಾಡಿಕೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಿದ್ರೆ ಯೋಗದಿಂದ ಮಾರಣಾಂತಿಕ ಕಾಯಿಲೆ ಕ್ಯಾನ್ಸರ್ ನಿವಾರಿಸುವುದಕ್ಕೆ ಸಾಧ್ಯವೇ ಎಂಬ ಪ್ರಶ್ನೆ ಹಲವರಲ್ಲಿದೆ. ಇದಕ್ಕೆ ವೈಜ್ಞಾನಿಕವಾಗಿ ಸಾಬೀತಾಗದೇ ಇದ್ರೂ ಕೂಡ ಕೆಲವು ತಜ್ಞರು ಕ್ಯಾನ್ಸರ್ ನಿವಾರಿಸುವ ಶಕ್ತಿಯು ಯೋಗಕ್ಕಿದೆ ಅಂತ ಹೇಳ್ತಾರೆ. ಕೆಲವೊಂದು ಅಧ್ಯಯನಗಳ ವರದಿಯೂ ಇದನ್ನ ಹೇಳುತ್ತೆ. ಆದ್ರೆ ಇದನ್ನ ಸರಿಯಾದ ವಿಧಾನದಲ್ಲಿ ಮಾಡಿದಾಗ ಮಾತ್ರ ಇದು ಕಾಲಾಂತರದಲ್ಲಿ ಉರಿಯೂತವನ್ನ ಕಡಿಮೆ ಮಾಡುವ, ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವ ಮತ್ತು ಕ್ಯಾನ್ಸರ್ ಉಲ್ಬಣವನ್ನ ನಿವಾರಿಸುವುದಕ್ಕೆ ಸಹಾಯ ಮಾಡುತ್ತೆ. ಕ್ಯಾನ್ಸರ್ ನಿವಾರಣೆಗಾಗಿ ಯೋಗವನ್ನ ಮಾಡುವಾಗ ಕೆಲವೊಂದು ವಿಚಾರಗಳ ಬಗ್ಗೆ ಎಚ್ಚರಿಕೆ ವಹಿಸಬೇಕಾಗತ್ತೆ. ಅವು ಯಾವುವು ಅಂತ ತಿಳಿಯೋಣ ಬನ್ನಿ. ಯೋಗವನ್ನ ಪ್ರಾರಂಭಿಸುವ ಮೊದಲು ವೈದ್ಯರ ಅಥವಾ ಚಿಕಿತ್ಸೆ ನೀಡುವ ತಂಡವನ್ನ ಸಂಪರ್ಕಿಸಿ ಸಲಹೆ ಪಡೆಯಿರಿ. ಕ್ಯಾನ್ಸರ್ನಲ್ಲಿ ಪರಿಣತಿ ಹೊಂದಿರುವ ಯೋಗ ಚಿಕಿತ್ಸಕರ ಮಾರ್ಗದರ್ಶನದಲ್ಲಿ ಅಭ್ಯಾಸ ಮಾಡಿ ಉತ್ತಮವಾದ ಮಾರ್ಗದರ್ಶನವನ್ನ ಪಡೆಯಿರಿ. ಕಷ್ಟಕರವಾದ ಭಂಗಿಗಳನ್ನ ತಪ್ಪಿಸಿ ಸುಲಭವಾದ ಯೋಗಗಳನ್ನ ಅಭ್ಯಾಸ ಮಾಡಿ. ಯೋಗ ಮಾಡುವಾಗ ತೆಳುವಾದ ದಿಂಬುಗಳು, ಮಡಚಿದ ಚಾಪೆಗಳು, ಕುರ್ಚಿ ಮುಂತಾದ ನಿಮ್ಮನ್ನ ಆರಾಮದಾಯಕವಾಗಿರಿಸುವ ಸಾಧನಗಳನ್ನ ಬಳಸಿ. ಬ್ಯಾಕ್ ಬೆಂಡ್ಗಳು, ವಿಲೋಮಗಳು ಮತ್ತು ಇತರ ದೇಹವನ್ನ ಬೆಂಡಾಗಿಸುವ ಭಂಗಿಗಳನ್ನ ಮಾಡಬೇಡಿ. ಸೂರ್ಯ ನಮಸ್ಕಾರವನ್ನ ತುಂಬಾ ವೇಗವಾಗಿ ಮಾಡಬೇಕಾದ ಕಾರಣ ಅದನ್ನ ಶಿಫಾರಸು ಮಾಡಲಾಗುವುದಿಲ್ಲ. ಹಾಗಾಗಿ ಅಂತಹ ಯಾವುದೇ ವೇಗದ ಅನುಕ್ರಮವನ್ನ ತಪ್ಪಿಸಿ. ಪ್ರತಿಯೊಂದು ಭಂಗಿಯ ನಡುವೆ ಮತ್ತು ಭಂಗಿಯೊಳಗಿನ ಪ್ರತಿಯೊಂದು ಸುತ್ತಿನ ನಡುವೆ ಸಾಕಷ್ಟು ವಿರಾಮ ನೀಡಿ. ಧ್ಯಾನ, ಆಳವಾದ ವಿಶ್ರಾಂತಿ ಮತ್ತು ಆಳವಾದ ಉಸಿರಾಟದ ಯೋಗಗಳನ್ನ ಹೆಚ್ಚು ಕಾಲ ಮಾಡಬಹುದು. ಉಸಿರನ್ನ ಹಿಡಿದಿಟ್ಟುಕೊಳ್ಳುವ ಅಥವಾ ಬಲವಂತದ ಉಸಿರಾಟವನ್ನ ತಪ್ಪಿಸಿ. ನಿಧಾನ, ನಿಯಂತ್ರಿತ ಉಸಿರಾಟದ ಮೇಲೆ ಗಮನ ಕೇಂದ್ರೀಕರಿಸಿ. ಶಸ್ತ್ರಚಿಕಿತ್ಸೆಯ ಸಂದರ್ಭದಲ್ಲಿ ಒಂದು ತಿಂಗಳ ನಂತರ ದೈಹಿಕ ವ್ಯಾಯಾಮಗಳನ್ನ ಪ್ರಾರಂಭಿಸಬೇಕು. ರೋಗಿಗಳು ತಮ್ಮ ಸಾಮರ್ಥ್ಯವನ್ನ ಅರ್ಥ ಮಾಡಿಕೊಳ್ಳಬೇಕು ಮತ್ತು ಆರಾಮದಾಯಕವೆಂದು ಭಾವಿಸುವುದಕ್ಕಿಂತ ಹೆಚ್ಚು ದೇಹವನ್ನ ಹಿಗ್ಗಿಸಬೇಕು. ಇನ್ನು ಸೋಂಕುಗಳ ಅಪಾಯವಿರೋದ್ರಿಂದ ಜನದಟ್ಟಣೆಯ ಸ್ಥಳಗಳಲ್ಲಿ ಯೋಗ ಮಾಡೋದನ್ನ ತಪ್ಪಿಸಬೇಕು. ಆದ್ದರಿಂದ ಗುಂಪಿನಲ್ಲಿ ಯೋಗ ಮಾಡೋದನ್ನ ತಪ್ಪಿಸಿ. ಹೆಚ್ಚಿನ ತಾಪಮಾನವಿರುವ ಮತ್ತು ಹೆಚ್ಚು ಬಿಸಿಲು ಬೀಳುವ ಸ್ಥಳದಲ್ಲಿ ಯೋಗ ಅಭ್ಯಾಸ ಮಾಡೋದನ್ನ ತಪ್ಪಿಸಿ. ಹೈಡ್ರೇಟ್ ಆಗಿರಿ. ಖಾಲಿ ಹೊಟ್ಟೆಯಲ್ಲಿ ಅಭ್ಯಾಸ ಮಾಡಬೇಡಿ. ಆದ್ರೆ ಊಟದ ನಂತರ ಎರಡು ಗಂಟೆಗಳ ಕಾಲ ಕಾಯಿರಿ. ಈ ಸಲಹೆಗಳನ್ನ ಪಾಲಿಸೋದ್ರ ಮೂಲಕ ನೀವು ಯೋಗಾಭ್ಯಾಸ ಮಾಡಿದ್ರೆ ಇನ್ನಿತರ ಚಿಕಿತ್ಸಕ ಕ್ರಮಗಳು ಹಾಗೂ ಮನೋಬಲದಿಂದ ಖಂಡಿತವಾಗಿ ನೀವು ಕ್ಯಾನ್ಸರ್ನಿಂದ ಮುಕ್ತರಾಗಿ ಸಾಮಾನ್ಯರಂತೆ ಜೀವಿಸೋದಕ್ಕೆ ಸಾಧ್ಯವಾಗಬಹುದು. Desk bureau, Zee Kannada news.